ನಮಸ್ತೆ 112. ತುರ್ತು ಸೇವೆಗಳಿಗಾಗಿ 8 ಅನ್ನು ಒತ್ತಿ. Welcome to 112. Press 8 for assistance.
ಎಲ್ಲ ಸಹಾಯಕರು ಕಾರ್ಯನಿರತರಾಗಿದ್ದಾರೆ. ನಿಮ್ಮ ಕರೆಯನ್ನು ಕಾಯ್ದಿರಿಸಲಾಗಿದೆ. ದಯವಿಟ್ಟು ನಿರೀಕ್ಷಿಸಿ. All call takers are busy. Please ಎಲ್ಲ.
ನಮಸ್ತೆ, 112.
ಹಲೋ.
ಹೇಳಿ ಸರ್.
ದಕ್ಷಿಣ ಕನ್ನಡ ಬಂಟ್ವಾಳ ತಾಲೂಕು ವಿಟ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಳಿಕೆ ಗ್ರಾಮದ ಬಿಲ್ಲಂಪದು.
ಏನಾಗಿದೆ ಸರ್?
ಹಾ.
ಏನಾಗಿದೆ ಸಮಸ್ಯೆ?
ಕೋತಿಗಳು ಬಂದಿವೆ, ಗನ್ನನ್ನ ಡೆಪಾಸಿಟ್ ಇಟ್ಟಿಸಿದ್ದಾರೆ. ಕೋತಿಗಳನ್ನು ಓಡಿಸ್ಲಿಕ್ಕೆ ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಕಳಿಸ್ಬೇಕಲ್ಲ.
ಸರ್, ಅದು ಫಾರೆಸ್ಟ್ ಇದು.
ಫಾರೆಸ್ಟ್ ಅಲ್ಲ, ನಿಮ್ಮವರೇ ಒಪ್ಪಿಕೊಂಡ ಕಾರಣ ನಾನು ನಿಮ್ಮವರಿಗೆ ಫೋನ್ ಮಾಡಿದ್ದು.
ಎನಿಮಲ್ ಹೆಲ್ಪ್ ಲೈನ್ ನಂಬರ್ ತಗೊಳ್ಳಿ ಸರ್ ಅವ್ರು.
ಎನಿಮಲ್ ಹೆಲ್ಪ್ ಲೈನಿಗೆಲ್ಲ 112ಗೆ ಕಾಲ್ ಮಾಡ್ಲಿಕ್ಕೆ DC ಅವರು ಹೇಳಿದ್ದಾರೆ, ಕಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಸರ್, ನೀವ್ಯಾರು ಮಾತಾಡ್ತಿರೋದು?
ನಾನು ನಿಶಾಂತ್ ಅಂತ ಮಾತಾಡ್ತಾ ಇರೋದು.
ಯಾರು ಒಪ್ಕೊಂಡಿರೋದು? ನೀವು ಯಾವ ಜಿಲ್ಲೆ ಹೇಳಿ?
ದಕ್ಷಿಣ ಕನ್ನಡ ಜಿಲ್ಲೆ.
ಕೋತಿಗಳನ್ನ ಓಡಿಸ್ಲಿಕ್ಕೆ.
ಕೋವಿಯನ್ನ ಚುನಾವಣೆ ಟೈಮಲ್ಲಿ ಠೇವಣಿ ಇಡಿಸಿದ ಮೇಲೆ ಬರ್ಬೇಕಾದ್ರೆ ನಿಮ್ ಕೆಲಸ, ಬಂದು ಅದನ್ನು ಓಡಿಸಿ.
ಸರ್, ಒಂದ್ ನಿಮಿಷ, ಇದು ನಮ್ಗೆ ಇನ್ಫಾರ್ಮೇಶನ್ ಇಲ್ಲ. ದಕ್ಷಿಣ ಕನ್ನಡ ಕಂಟ್ರೋಲ್ ರೂಮ್.
ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ಇನ್ಫಾರ್ಮೇಶನ್ ತಗೊಳ್ಳಿ, ದಕ್ಷಿಣ ಕನ್ನಡ DC ಅವರಿಗೆ ಕನೆಕ್ಟ್ ಮಾಡಿ.
sir, ಒಂದ್ ಹೇಳೋದನ್ನ ಕೇಳಿಸ್ಕೊಳ್ಳಿ ಸರ್, ಒಂದ್ ನಿಮಿಷ.
ಇಲ್ಲ, ನನಗೆ ಈಗ ಎಮರ್ಜೆನ್ಸಿ ಇದೆ.
ಇದು ಕಂಟ್ರೋಲ್ ರೂಮಿಗೆ ಕನೆಕ್ಟ್ ಆಗಿದೆ.
ಅಲ್ಲ, ನನ್ನ ಕೃಷಿ ಹಾಳಾಗ್ತಾ ಇದೆ, ಇಮಿಡಿಯೇಟ್ ಬಂದು ಆಕ್ಷನ್ ತಗೊಳ್ಳಿ ಅಷ್ಟೇ.
ದಕ್ಷಿಣ ಕನ್ನಡ ಕಂಟ್ರೋಲ್ ರೂಮ್ ನಂಬರ್ ಕೊಡ್ತೀವಿ, ಕಾಲ್ ಮಾಡಿ ಕೇಳಿ ಅವರಿಗೆ.
ಅದು ನನಗೆ ಅಗತ್ಯ ಇಲ್ಲ. ನಾನು ಎಮರ್ಜೆನ್ಸಿಗೆ ಫೋನ್ ಮಾಡಿದ್ದೀನಿ, ಎಮರ್ಜೆನ್ಸಿ ಬಂದು ಆಕ್ಷನ್ ತಗೊಳ್ಳಿ ಅಷ್ಟೇ. ತಗೊಂಡಿಲ್ಲ ಅಂದ್ರೆ ನಾಳೆಯಿಂದ ನಿಮ್ಮ ಎಮರ್ಜೆನ್ಸಿಯನ್ನು ಕ್ಲೋಸ್ ಮಾಡಿ.
ಸರ್ ನಮಸ್ಕಾರ.
ಹಲೋ,
ನಮಸ್ಕಾರ ಸರ್.
ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ದಕ್ಷಿಣ ಕನ್ನಡ ವಿಟ್ಲ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಲ್ಲಿ ಬಿಲ್ಲಂಪದು ಅಂತ ಹೇಳಿ ಮಂಗಗಳು ಬಂದಿವೆ.
ಎಸ್ ಸರ್.
ನನ್ನ ಕೋವಿ ಠೇವಣಿ ಇಟ್ಟರು, ನನಗೆ ರಿಟರ್ನ್ ಕೊಟ್ಟಿಲ್ಲ. DC ಅವರು ಆರ್ಡರ್ ಮಾಡಿದ್ರು ಕೂಡ. ಈಗ ಕೋತಿಗಳು ಬಂದಿವೆ, ಕೋತಿಯನ್ನ ಬಂದು ಓಡಿಸಿ ಹೋಗಿ.
ಏನು ಆಯ್ತು ಆಯಿತು. ಯಾವುದು ಸ್ಟೇಷನ್ ಬರುತ್ತೆ ಅದು?
ವಿಟ್ಲ ಸ್ಟೇಷನ್ ಬರುತ್ತೆ.
ಓಕೆ, ವಿಟ್ಲ ಸ್ಟೇಷನಿಗೆ ಇನ್ಫಾರ್ಮ್ ಮಾಡ್ತೀವಿ ಸರ್, ಅಲ್ಲಿಂದ ಬರ್ತಾರೆ.
ಬಂದಿಲ್ಲ ಅಂದ್ರೆ ಯಾರಿಗೆ ಎಷ್ಟು ಗಂಟೆಗೆ ಬರ್ತಾರೆ? ಎಷ್ಟು ಗಂಟೆಗೆ ಫೋನ್ ಮಾಡ್ಲಿ?
ನೀವು ಕಾಲ್ ನಂಬರ್ ಕೊಡ್ತೀವಿ, ವಿಟ್ಲ ಸ್ಟೇಷನ್ ನಂಬರ್ ತೊಗೊಳ್ಳಿ.
ನನಗೆ ಅಗತ್ಯ ಇಲ್ಲ, ನನಗೆ ಅಗತ್ಯ ಇಲ್ಲ. ನೀವು ಕಳಿಸ್ಬೇಕಾದ್ದು ನಿಮ್ ಜವಾಬ್ದಾರಿ. ನನ್ನ ತೋಟಕ್ಕೆ ಬಂದ ಮಂಗಗಳನ್ನು ಓಡಿಸ್ಬೇಕಾದ್ದು ನಿಮ್ ಜವಾಬ್ದಾರಿ, ಮಾಡ್ಕೊಡಿ.
ಸರಿ ಸರಿ ಸರ್, ಆಯಿತು sir. Yes sir, yes sir, thank you sir.
ಎಷ್ಟು ಗಂಟೆ ಒಳಗೆ ಬರ್ತಾರೆ?
ಈಗ ಕಳ್ಸ್ಕೊಡ್ತೀವಿ ಸರ್, ಮಾಡ್ಕೊಡಿ, ಇನ್ಫಾರ್ಮ್ ಮಾಡ್ತೀವಿ. Thank you, ನಮಸ್ತೆ.